ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಈ ನಕ್ಷತ್ರದಲ್ಲಿ ಹುಟ್ಟಿದಂಥ ಮಹಿಳೆಯರು ಲಕ್ಷ್ಮೀ ದೇವಿಯ ಪುನರ್ಜನ್ಮ ಅಂತಲೇ ಹೇಳಲಾಗತ್ತೆ. ಯಾಕಂದರೆ ಅವರಿಗೆ ಎಂದಿಗೂ ಕೂಡ ಹಣದ ಸಮಸ್ಯೆಯೇ ಎದುರಾಗಲ್ಲ. ಹಾಗಾದರೆ ಅಂತಹ ಅದೃಷ್ಟಶಾಲಿ ಮಹಿಳೆಯರು ಯಾರೆಲ್ಲ ಇದ್ದಾರೆ, ಯಾವ ರಾಶಿಯವರು, ಯಾವ ನಕ್ಷತ್ರದವರು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಅಂತಾರಾಷ್ಟ್ರೀಯ ಖ್ಯಾತಿಯ ಜ್ಯೋತಿಷಿಗಳಾದಂತಹ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಸರಳವಾಗಿ ಸೂಕ್ತವಾಗಿ ಪರಿಹಾರಗಳನ್ನು ಪಡ್ಕೋಬಹುದು. ಮತ್ತೆ ತಡ ನೋಡ್ತಾ ಹೋಗೋಣ. ನೋಡಿ, ಹುಟ್ಟಿದ ತಕ್ಷಣ ಜನ್ಮ ದಿನಾಂಕ, ಹುಟ್ಟಿದ ಗಳಿಗೆಯನ್ನು ನಾವೆಲ್ಲರೂ ಕೂಡ ಬರೆದಿಡ್ತೀವಿ. ಹಿಂದೂ ಧರ್ಮದಲ್ಲಿ ಈ ಜನ್ಮ ದಿನಾಂಕ, ಹುಟ್ಟಿದ ಗಳಿಗೆ ವ್ಯಕ್ತಿಯ ಜೀವನದ ಮೇಲೆ ಬಹಳಷ್ಟು ಪರಿಣಾಮ ಬೀರುತ್ತೆ. ಹುಟ್ಟಿದ ದಿನ ಗಳಿಗೆಯ ಆಧಾರದ ಮೇಲೆ ವ್ಯಕ್ತಿಯ ರಾಶಿ ಮತ್ತು ನಕ್ಷತ್ರ ಯಾವುದು ಅನ್ನೋದನ್ನು ಕೂಡ ನಿರ್ಧಾರ ಮಾಡ್ತೀವಲ್ವಾ. ಹಾಗೆ ಜ್ಯೋತಿಷ್ಯದ ಪ್ರಕಾರ ಒಬ್ಬ ವ್ಯಕ್ತಿ ಹುಟ್ಟಿದಂತಹ ರಾಶಿಚಕ್ರ, ಚಿಹ್ನೆ, ನಕ್ಷತ್ರ ಆತನ ಭವಿಷ್ಯದ ಜೀವನ, ವ್ಯಕ್ತಿತ್ವದ ಮೇಲೆ ಸಾಕಷ್ಟು ಪರಿಣಾಮವನ್ನು ಬೀರುತ್ತೆ. ನೋಡಿ, ಒಬ್ಬ ವ್ಯಕ್ತಿಯ ಗುಣ, ನಡತೆ, ವರ್ತನೆ, ನಾನಾಗಲೇ ಹೇಳಿದಾಗೆ ಇದೆಲ್ಲವೂ ಕೂಡ ಒಂದಷ್ಟು ಪರಿಣಾಮಗಳನ್ನು ಬೀರುತ್ತೆ. ಅಂದರೆ ಇದೆಲ್ಲದಕ್ಕೂ ಕೂಡ ಜನ್ಮ ನಕ್ಷತ್ರಗಳು ಕಾರಣ ಆಗಿರುತ್ತೆ. ಆ ನಕ್ಷತ್ರದ ಪ್ರಕಾರ, ಅಂದರೆ ಜನ್ಮ ನಕ್ಷತ್ರದ ಪ್ರಕಾರ ಜೀವನದಲ್ಲಿ ಏನು ನಡಿಬೇಕೋ ಅದು ನಡೆದೇ ನಡೆಯುತ್ತೆ ಅಂತ ನಮ್ಮ ಹಿರಿಯರು ಕೂಡ ಹೇಳ್ತಾರೆ. ಅದೇ ರೀತಿ ಕೆಲವೊಂದಿಷ್ಟು ನಕ್ಷತ್ರಗಳಲ್ಲಿ ಜನಿಸಿದಂತಹ ಮಹಿಳೆಯರು ಜ್ಯೋತಿಷ್ಯದ ಪ್ರಕಾರ ಹಣದ ದೇವತೆ, ಅಂದರೆ ಅವರಿಗೆ ಹಣದ ಸಮಸ್ಯೆಗಳು ಎದುರಾಗಲ್ಲ. ಲಕ್ಷ್ಮೀ ದೇವಿಯ ಪುನರ್ಜನ್ಮ, ಜೀವನದುದ್ದಕ್ಕೂ ಕೂಡ ಸಂಪತ್ತು ಸಮೃದ್ಧಿಗೆ ಯಾವುದೇ ರೀತಿಯ ಕೊರತೆ ಇರೋದಿಲ್ಲ. ಹಾಗಾದರೆ ಲಕ್ಷ್ಮಿಯ ಸಂಪೂರ್ಣ ಆಶೀರ್ವಾದ ಇರುವಂತಹ ಮಹಿಳೆಯರು ಯಾರ್ಯಾರು, ಯಾವ ನಕ್ಷತ್ರದವರು ನೋಡ್ತಾ ಹೋಗೋಣ. ಮೊದಲಿಗೆ ರೋಹಿಣಿ ನಕ್ಷತ್ರ. ನೋಡಿ, ಲಕ್ಷ್ಮೀ ದೇವಿಗೆ ಇಷ್ಟವಾದಂತಹ ನಕ್ಷತ್ರಗಳಲ್ಲಿ ರೋಹಿಣಿ ನಕ್ಷತ್ರ ಮೊದಲ ಸ್ಥಾನ. ಈ ನಕ್ಷತ್ರದಲ್ಲಿ ಜನಿಸಿದಂತಹ ಮಹಿಳೆಯರು ಹಣದ ಅಧಿಪತಿಯಾದಂತಹ ಲಕ್ಷ್ಮೀ ದೇವಿಯ ಸಂಪೂರ್ಣ ಆಶೀರ್ವಾದವನ್ನು ಪಡ್ಕೋತೀರ. ತಮ್ಮ ಜೀವನದಲ್ಲಿ ರೋಹಿಣಿ ನಕ್ಷತ್ರದವರಿಗೆ ಎಂದಿಗೂ ಕೂಡ ಆರ್ಥಿಕ ಸಮಸ್ಯೆ, ಅಂದರೆ ಹಣಕಾಸಿನ ಸಮಸ್ಯೆ ಎದುರಾಗೋದಿಲ್ಲ. ಎಲ್ಲ ಸಂಪತ್ತನ್ನು ಗಳಿಸ್ತಾರೆ, ಐಷಾರಾಮಿ ಜೀವನವನ್ನು ನಡೆಸ್ತೀರ. ರೋಹಿಣಿ ನಕ್ಷತ್ರದವರು ಬಹಳ ಲಕ್ಷ್ಮಿಗೆ ಪ್ರಿಯವಾದಂತಹ ನಕ್ಷತ್ರದಲ್ಲಿ ಮೊದಲ ಸ್ಥಾನ ಬಂದು ರೋಹಿಣಿ ನಕ್ಷತ್ರ. ಅಂದರೆ ಹಣದ ಸಮಸ್ಯೆ ರೋಹಿಣಿ ನಕ್ಷತ್ರದವರಿಗೆ ಎದುರಾಗಲ್ಲ. ಮತ್ತೊಂದು ನಕ್ಷತ್ರ ಅನುರಾಧ ನಕ್ಷತ್ರ. ನೋಡಿ, ಈ ನಕ್ಷತ್ರದಲ್ಲಿ ಜನಿಸಿದಂತಹ ಮಹಿಳೆಯರು ಸ್ವಾಭಾವಿಕವಾಗಿ ಆತ್ಮವಿಶ್ವಾಸ ಉಳ್ಳವರಂಥವರು, ದೃಢ ನಿಶ್ಚಯವನ್ನು ತೆಗೆದುಕೊಳ್ಳುತ್ತಾರೆ, ಸ್ವಚ್ಛತೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತೀರಾ. ನೋಡಿ, ಎಲ್ಲಿ ಸ್ವಚ್ಛತೆ ಇರುತ್ತೋ ಅಲ್ಲಿ ಲಕ್ಷ್ಮೀದೇವಿ ಖಂಡಿತ ನೆಲೆಸಿರ್ತಾಳೆ. ಹಾಗಾಗಿ ಅನುರಾಧ ನಕ್ಷತ್ರದವರು ಯಾರೆಲ್ಲ ಇದ್ದೀರಾ, ಲಕ್ಷ್ಮೀ ದೇವಿಗೆ ಬಹಳ ಪ್ರಿಯವಾದಂತಹ ನಕ್ಷತ್ರ ಅನುರಾಧ ನಕ್ಷತ್ರ. ಅವರಿಗೆ ಸದಾಕಾಲ ಲಕ್ಷ್ಮಿಯ ಆಶೀರ್ವಾದ ನಿಮ್ಮ ಮೇಲೆ, ಅನುರಾಧ ನಕ್ಷತ್ರದವರ ಮೇಲೆ ಸಂಪೂರ್ಣವಾಗಿರುತ್ತೆ.
ಅವರ ಒಂದಷ್ಟು ಉತ್ತಮವಾದಂತಹ ಗುಣಗಳು, ಲಕ್ಷ್ಮಿಯ ಆಶೀರ್ವಾದ ಎಲ್ಲವೂ ಸೇರಿ ಆರ್ಥಿಕವಾಗಿ ಅಂದರೆ ಹಣಕಾಸಿನ ವಿಚಾರ, ಹಣ ವಿವೇಗವಾಗಿ ನಿಮ್ಮ ಕೈ ಸೇರತ್ತೆ. ಒಟ್ಟಾರೆ ಅನುರಾಧ ನಕ್ಷತ್ರ ಕೂಡ ಲಕ್ಷ್ಮಿಗೆ ಬಹಳಷ್ಟು ಪ್ರಿಯವಾದಂತಹ ನಕ್ಷತ್ರಗಳಲ್ಲಿ ಒಂದು. ಮತ್ತೊಂದು ನಕ್ಷತ್ರ ಪುನರ್ವಸು ನಕ್ಷತ್ರ. ನೋಡಿ, ಈ ನಕ್ಷತ್ರದಲ್ಲಿ ಜನಿಸಿದಂತಹ ಮಹಿಳೆಯರು ಸ್ವಾಭಾವಿಕವಾಗಿ ಪ್ರಾಮಾಣಿಕರಾಗಿರ್ತೀರಾ, ನ್ಯಾಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತೀರಾ. ಹಾಗಾಗಿ ಲಕ್ಷ್ಮೀ ದೇವಿಯ ಸಂಪೂರ್ಣ ಆಶೀರ್ವಾದ ಪುನರ್ವಸು ನಕ್ಷತ್ರದವರ ಮೇಲಿರುತ್ತೆ. ಕಠಿಣ ಪರಿಶ್ರಮ, ಖಂಡಿತ ಉನ್ನತ ಸ್ಥಾನಕ್ಕೇರ್ತೀರಾ. ಲಕ್ಷ್ಮಿಯ ಸಂಪೂರ್ಣ ಆಶೀರ್ವಾದ ಪುನರ್ವಸು ನಕ್ಷತ್ರದವರ ಮೇಲೆ. ಯಾವುದೇ ಕ್ಷೇತ್ರದಲ್ಲಿದ್ದರೂ ಕೂಡ ಬೆಳವಣಿಗೆ ಖಂಡಿತವಾಗ್ಲೂ ಕೂಡ. ಮತ್ತು ಈ ನಕ್ಷತ್ರದಲ್ಲಿ, ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದಂಥ ಮಹಿಳೆಯರು ಜೀವನದುದ್ದಕ್ಕೂ ಕೂಡ ಸಮೃದ್ಧಿ. ಪುನರ್ವಸು ನಕ್ಷತ್ರ, ಅನುರಾಧ ನಕ್ಷತ್ರ, ರೋಹಿಣಿ ನಕ್ಷತ್ರ. ನೀವು ಪ್ರಶ್ನೆ ಮಾಡಬಹುದು, ನಮ್ಮ ನಕ್ಷತ್ರ ಲಕ್ಷ್ಮಿಗೆ ಇಷ್ಟ ಅಲ್ವಾ ಅಂತ. ಖಂಡಿತ ಆ ಲಕ್ಷ್ಮೀ ದೇವಿಗೆ ಎಲ್ಲ ನಕ್ಷತ್ರದವರು ಕೂಡ ಬಹಳಷ್ಟು ಪ್ರಿಯ. ಅದರಲ್ಲಿ ಪ್ರಮುಖವಾಗಿ ರೋಹಿಣಿ ನಕ್ಷತ್ರ, ಅನುರಾಧ ನಕ್ಷತ್ರ, ಪುನರ್ವಸು ನಕ್ಷತ್ರ. ಈ ನಕ್ಷತ್ರದಲ್ಲಿ ಯಾರೆಲ್ಲ ಹೆಣ್ಣುಮಕ್ಕಳು ಹುಟ್ಟಿದಾರೋ ಖಂಡಿತ ಲಕ್ಷ್ಮೀ ದೇವಿಯ ಪುನರ್ಜನ್ಮ, ಹಣದ ಸಮಸ್ಯೆಯವರಿಗೆ ಎದುರಾಗಲ್ಲ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.